BJP ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಕೈ ಬಲಪಡಿಸಲು ಮಾರ್ಚ್ ಒಂದರಂದು davanagere ಯಲ್ಲಿ ಮೂರು ಜಿಲ್ಲೆಗಳ ಲಿಂಗಾಯತ ಮುಖಂಡರ ಸಭೆ ನಡೆಸಲು ತೀರ್ಮಾನಿಸಲಾಗಿದೆ ಎಂದು BJP ರೈತ ಮೋರ್ಚಾ ರಾಜ್ಯ ಉಪಾಧ್ಯಕ್ಷ ಲೋಕಿಕೆರೆ ನಾಗರಾಜ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಯತ್ನಾಳ್ ಅಂಡ್ ಟೀಮ್ ಸುಖ ಸುಮ್ಮನೆ ಬಿವೈ ವಿಜಯೇಂದ್ರ ವಿರುದ್ಧ ಪಿತೂರಿ ಮಾಡುತ್ತಿದ್ದಾರೆ. ಬಿಎಸ್ ಯಡಿಯೂರಪ್ಪ ಅವರ ಕಡೆಗಣನೆಯಿಂದ ರಾಜ್ಯದಲ್ಲಿ ಬಿಜೆಪಿಗೆ ಹಿನ್ನಡೆಯಾಗಿದೆ. ಈಗ ವಿಜಯೇಂದ್ರ ಅವರನ್ನ ಕಡೆಗಣನೆ ಮಾಡಿದ್ರೆ ಪಕ್ಷದ ಪ್ರಾಬಲ್ಯ ಕುಗ್ಗಲಿದೆ. ವಿಜಯೇಂದ್ರ ಒಬ್ಬ ಸಮರ್ಥ ನಾಯಕನಾಗಿದ್ದು ಯತ್ನಾಳ್ ಅಂಡ್ ಟೀಮ್ ಕೆಲಸ ಮಾಡಲು ಬಿಡುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಬಿವೈ ವಿಜಯೇಂದ್ರ ಅವರ ಕೈಬಲಪಡಿಸಲು ಮಾರ್ಚ್ ಒಂದರಂದು ಹಾವೇರಿ, davanagere, ಚಿತ್ರದುರ್ಗ ಜಿಲ್ಲೆಯಲ್ಲಿ ಲಿಂಗಾಯತ ಮುಖಂಡರ ಸಭೆ ನಡೆಸಲಿದ್ದೇವೆ ಎಂದರು. ಇನ್ನು ಲಿಂಗಾಯತ ಮುಖಂಡರಾದ ಚಂದ್ರಶೇಖರ್ ಪೂಜಾರ್ ಹಾಗೂ BJP ಜಿಲ್ಲಾಧ್ಯಕ್ಷ ಎನ್ ರಾಜಶೇಖರ್ ಮಾತನಾಡಿ, ಮಾಜಿ ಜಿಲ್ಲಾಧ್ಯಕ್ಷ ಹನಗವಾಡಿ ವೀರೇಶ್ ವಿರುದ್ಧ ಕಿಡಿಕಾರಿದರು.
ಇಡೀ ರಾಜ್ಯದಲ್ಲಿ ವೀರಶೈವ ಸಮಾಜದ ಪ್ರಶ್ನಾತೀತ ನಾಯಕರು, ಅಗ್ರಗಣ್ಯರು ಆಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಿ ಎಸ್ ಯಡಿಯೂರಪ್ಪನವರು ಇವತ್ತು ಇಡೀ ಲಿಂಗಾಯತ್ ಸಮಾಜ ಯಾವುದೇ ಒಳ ಪಂಗಡಗಳ ಭೇದ ಇಲ್ಲದೆ ಯಾರಿಗಾದರೂ ಬೆಂಬಲಿಸಿದೆ ಅಂತ ಹೇಳಿದ್ರೆ ಅದು ಮ ಯಡಿಯೂರ ಯಡಿಯೂರಪ್ಪನವ್ರಿಗೆ ಮಾತ್ರ, ಅವ್ರ ಕುಟುಂಬದವ್ರಿಗೆ ಮಾತ್ರ. ಹಾಗಾಗಿ ಯಡಿಯೂರಪ್ಪರ ನಂಬಿ ಇರ್ತಕ್ಕಂಥ ಈ ಒಂದು ಸಮಾಜ ಇವತ್ತು ನಿನ್ನೆ ನಡೆದಂಥ ಒಂದು ಹತ್ತು ಹತ್ತಾರು ಜನ ಸೇರಿ ಮಾಡಿದಂಥ ಸಭೆಯಿಂದ ಬೇಸತ್ತು ಅನೇಕ ಒಳ ಪಂಗಡದ ನಾಯಕರುಗಳು, ಹಿರಿಯರು ಫೋನ್ ಮಾಡಿ ಈ ನೀವು ಯಾಕೆ ಸುಮ್ಮನಿದ್ದೀರಿ ಅಂತ ಕೇಳಿದಾಗ ನಾವೆಲ್ಲರೂ ಯೋಚನೆ ಮಾಡಿ ಈ ಒಳ ಪಂಗಡದ ಎಲ್ಲ ಪ್ರಮುಖರನ್ನ ಸೇರಿಸಿ ಸ ಇಡೀ ರಾಜ್ಯದಲ್ಲಿ ಒಂದು ಸಮಾವೇಶ ಮಾಡೋಕು, ಇದ್ರ ಮುಖಾಂತರ ಯಡಿಯೂರಪ್ಪರ ಹಿಂದೆ ಈ ಸಮಾಜ ಇದೆ ಅನ್ನೋದನ್ನ ನಾವು ತೋರಿಸ್ಕೊಡ್ಬೇಕು ಅಂತ ಹೇಳಿ ಈ ಒಂದು ಕಾರ್ಯಕ್ರಮನ ಸಡನ್ನಾಗಿ ಹಮ್ಮಿಕೊಂಡ್ವಿ. ಆ ನಿಟ್ಟಿನಲ್ಲಿ ನಾವು ಮೂರು ಜಿಲ್ಲೆಯನ್ನು ದಾವಣಗೆರೆಯಲ್ಲಿ ಚಿತ್ರದುರ್ಗ, davanagere ಮತ್ತು ಹಾವೇರಿ ಜಿಲ್ಲೆಯಿಂದ ಸುಮಾರು ಒಂದು ನೂರು ನೂರು ಜನ ಪ್ರಮುಖರನ್ನು, ಎಲ್ಲ ಒಳಪಂಗಡದ ಪ್ರಮುಖರನ್ನು ಸೇರಿಸಿ ಈ ಒಂದು ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ವೀರಶೈವರ ಓಟ್ನ ಯಾವ ರೀತಿ ಕ್ರೋಢೀಕರಿಸ್ಬೋದು ಅನ್ನೋ ಅಂತ ಅಂತ ಚಿಂತನ ಮಂಥನ ಮಾಡ್ತಕ್ಕಂಥ ಕೆಲಸನ ಮಾಡಿ ಅದು ಮುಂದೆ ದೊಡ್ಡ ಸಭೆ ಮಾಡ್ಬೇಕಾ, ಅದು ಮಾಡಿದರೆ ಎಲ್ಲಿ ಮಾಡಬೇಕು ಅನ್ನೋದನ್ನ ಈ ಪೂರ್ವಭಾವಿ ಸಭೆಯಲ್ಲಿ ತೀರ್ಮಾನ ಮಾಡೋರಿದ್ದೀವಿ.
ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನ ಯಡಿಯೂರಪ್ಪಾಜಿಯವರು ವೀರಶೈವ ಲಿಂಗಾಯತ ಸಮಾಜದ ಪ್ರಶ್ನಾತೀತ ನಾಯಕರು. ನಿನ್ನೆ ಯಾವುದೋ ಒಂದು ಒಂದು ಕಾರಣವನ್ನು ಇಟ್ಕೊಂಡು ಕೆಲವರು ನಾವು ವೀರಶೈವ ಸಮಾಜದ ಮುಖಂಡರು ಅಂತ ಹೇಳಿ ಯಡಿಯೂರಪ್ಪಾಜಿಯವರನ್ನ, ಯಡಿಯೂರಪ್ಪಾಜಿಯವರ ಮಗನನ್ನ ವೀರಶೈವ ಸಮಾಜದ ಹೆಸರಿನಿಂದ ಅಸಮರ್ಥರು ಅಂತ ಏನು ಕರೆದ್ರು, ಆ ಕ್ಷಣದಿಂದ ನಾವೆಲ್ಲರೂ ಕೂಡ ವೀರಶೈವ ಲಿಂಗಾಯತ ಎಲ್ಲ ಪಂಗಡದ ಉಪಪಂಗಡದ ಮುಖಂಡರುಗಳು ಕೂಡ ನಾವೆಲ್ಲ ಒಂದು ಕಡೆ ಸೇರ್ಬೇಕು. ವೀರಶೈವ ಸಮಾಜಕ್ಕೆ ಬಹಳಷ್ಟು ಮಾನ್ಯತೆ ಗಳಿಸಿಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ಯಡಿಯೂರಪ್ಪಾಜಿ ಅವರ ಕೈ ಬಲಪಡಿಸ್ಬೇಕು. ಒಂದು ಕಡೆ ಸಭೆ ಸೇರಿ ಒಂದೊಂದು ಎರಡು ಮೂರು ಜಿಲ್ಲೆಗಳಲ್ಲಿ ಜಿಲ್ಲೆಗಳ ಜನರು ಮುಖಂಡರು ಸೇರಿ ಒಂದೊಂದು ಕಡೆ ಸಭೆ ಮಾಡಬೇಕು. ತದನಂತರ ಇಡೀ ರಾಜ್ಯದಲ್ಲಿ ಒಂದು ಬೃಹತ್ ಸಮಾವೇಶ ಮಾಡಬೇಕು ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಹಾವೇರಿ, davanagere ಮತ್ತು ಚಿತ್ರದುರ್ಗದ ವೀರಶೈವ ಲಿಂಗಾಯತ ಎಲ್ಲ ಮುಖಂಡರುಗಳು ದಾವಣಗೆರೆಯಲ್ಲಿ ಮಾರ್ಚ್ ಒಂದನೇ ತಾರೀಕು ಶನಿವಾರ ದಿವಸ ನಾವು ಸಭೆಯನ್ನು ಆಯೋಜನೆ ಮಾಡಿದ್ದೀವಿ. ಆ ಒಂದು ಸಭೆಗೆ ಹಾವೇರಿ ಜಿಲ್ಲೆಯ ಎಲ್ಲ ವೀರಶೈವ ಸಮಾಜದ ಮುಖಂಡರು, davanagere ಜಿಲ್ಲೆಯ ಎಲ್ಲ ಮುಖಂಡರುಗಳು ಮತ್ತು ಚಿತ್ರದುರ್ಗ ಜಿಲ್ಲೆಯ ಎಲ್ಲ ಮುಖಂಡರುಗಳು, ರಾಜಕೀಯದಲ್ಲಿ ಒಡನಾಟ ಇಟ್ಕೊಂಡಿರೋರು, ರಾಜಕೀಯೇತರವಾಗಿರ್ತಕ್ಕಂಥ ಸಮಾಜದ ಮುಖಂಡರುಗಳು ಎಲ್ಲರೂ ಕೂಡ ಈ ಸಭೆಯಲ್ಲಿ ಪಾಲ್ಗೊಂಡು ಈ ವಿಶೇಷವಾಗಿ ಈ ಸಮಾಜದ ಅಗ್ರಗಣ್ಯ ನಾಯಕರಾಗಿರ್ತಕ್ಕಂಥ ಯಡಿಯೂರಪ್ಪಾಜಿ ಮತ್ತು ಯಡಿಯೂರಪ್ಪಾಜಿ ಅವರ ಮಗನನ್ನ ಕೈ ಬಲಪಡಿಸಬೇಕು ಅಂತಕ್ಕಂಥ ಕಾರಣದಿಂದ ಒಂದು ದೊಡ್ಡ ಒಂದು ಸಭೆಯನ್ನು ನಾವು ಆಯೋಜನೆ ಮಾಡಿದ್ವಿ.
ಬಿ ಜೆ ಪಿಗೆ ಬಲ ತುಂಬಿಸೋ ವಿಚಾರಕ್ಕೋಸ್ಕರ, ವಿಜಯಣ್ಣನವರ ಬಲ ಕೈ ಬಲ ಪಡಿಸಲಿಕ್ಕೋಸ್ಕರ ಇಡೀ ರಾಜ್ಯದಲ್ಲಿ ಎರಡು ಮೂರು ಜಿಲ್ಲೆಗಳನ್ನು ಒಳಗೊಂಡಂತೆ ಒಂದೊಂದು ಬೈಠಕ್ಗಳನ್ನ ಮಾಡ್ತಾ ಇದ್ದೀವಿ. ಅದೇ ರೀತಿ ದಾವಣಗೆರೆಯಲ್ಲಿ ಶನಿವಾರ ಮಾರ್ಚ್ ಒಂದನೇ ತಾರೀಕು ನಾವು ದಾವಣಗೆರೆಯಲ್ಲಿ harihara ಸ ಕ್ಷಮಿಸಿ ಹಾವೇರಿ, ದುರ್ಗ ಮತ್ತು ದಾವಣಗೆರೆಯ ಎಲ್ಲ ವೀರಶೈವ ಮಹಾಸಭಾದ ಎಲ್ಲ ಒಳಪಂಗಡಗಳ ಮುಖಂಡರು ಸೇರಿ ಒಂದು ಪೂರ್ವಭಾವಿ ಸಭೆ ಮಾಡ್ತಾಯಿದ್ವಿ. ಅದರ ನಂತರ davanagere ಅಥವಾ bengaluru ಲ್ಲಿ ಇನ್ನೂರೈವತ್ತು ಮುನ್ನೂರು ಜನ ಸಮಾಜದ ಮಠಾಧೀಶಗಳನ್ನು ನೇತೃತ್ವದಲ್ಲಿ ಒಂದು ಸಭೆಯನ್ನು ಮಾಡ್ತೀವಿ. ದಾವಣಗೆರೆಗೆ ಎಸ್ ಎ ರವೀಂದ್ರನಾಥ್ರವರ ನೇತೃತ್ವದಲ್ಲೇ ಮಾಡ್ತಾಯಿದ್ದೀವಿ. ನಾನು ಅಂದ್ಕೊಳ್ತೀನಿ ಅವತ್ತು ಬಿ ಸಿ ಪಾಟೀಲ್ ಅವರು ರಾಜ್ಯ ಅಮೇರಿಕಕ್ಕೆ ಹೋಗಿರೋದ್ರಿಂದ ಅವ್ರು ಬರ್ತಾ ಇಲ್ಲ. ಹೀಗೆ ವಿರೂಪಾಕ್ಷಪ್ಪನವರಾಗಲಿ, ಬಾಡಗಿ ವಿರೂಪಾಕ್ಷಪ್ಪನವರಾಗಲಿ, ಅರುಣ್ ಕುಮಾರ್ ಆಗಲಿ, ಶಿವರಾಜ್ ಸಜ್ಜನ್ ಆಗಲಿ, ರೇಣುಕಾಚಾರ್ಯ ಆಗಲಿ, ಮಾಡಾಳು ವಿರೂಪಾಕ್ಷಪ್ಪನವರಾಗಲಿ, ಹೀಗೆ ಸಮಾಜದ ಎಲ್ಲ ಪಾರ್ಟಿಲಿರುವಂಥ ಎಲ್ಲ ಮುಖಂಡರು ಸೇರಿಕೊಂಡು ಸಭೆಯನ್ನು ಮಾಡ್ತಾಯಿದ್ದೀವಿ.